ಹಾಯ್ ಫ್ರೆಂಡ್ಸ್, ಅಮ್ಮನ ಮನೆ ಪಿತೃಪಕ್ಷದ vlog continue ಮಾಡ್ತಾ ಇದ್ದೀನಿ. ಎಲ್ಲ ಅಡುಗೆ ಕೆಲಸ ಎಲ್ಲ ಮುಗೀತು. ಆಲ್ಮೋಸ್ಟು 1:30 ಮೇಲೆ ಟೈಮ್ ಆಗಿತ್ತು. ನಾವು ಸ್ವಲ್ಪ ಬೇಗನೆ ಮಾಡಿಬಿಡ್ತೀವಿ ಪೂಜೆನ, ಯಾಕಂದರೆ ಬಂದವರೆಲ್ಲ ಊಟ ಮಾಡ್ಕೊಂಡು ಹಾಗೆ ರಿಟರ್ನ್ಸ್ ಹೋಗ್ಬೇಕಲ್ವ, ಯಾರು ಸ್ಟೇ ಆಗಲ್ಲ ಜಾಸ್ತಿ. ಅದಕ್ಕೆ ಅವ್ರಿಗೆ ಯಾರಿಗೂ ತೊಂದರೆ ಆಗಬಾರ್ದು ಅಂತ ನಾವು ಯಾವಾಗಲೂ ಅಷ್ಟೇ ಆಲ್ಮೋಸ್ಟ್ 4 ಗಂಟೆ 4:30ಗೆಲ್ಲ ಊಟ ನಡೀತಾ ಇರುತ್ತೆ ನಮ್ಮ ಮನೆಯಲ್ಲಿ ಪೂಜೆ ಆಗಿ. ಅದರಿಂದ ನಾವು ಸ್ವಲ್ಪ ಬೇಗನೆ ಸ್ಟಾರ್ಟ್ ಮಾಡಿದ್ವು ಪೂಜೆನ. ಇವಾಗ ನೋಡಿ, ಇವರು ನಮ್ಮ ಅಪ್ಪ ಮತ್ತು ನಮ್ಮ ಅತ್ತೆ ಎಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ. ಬಾಳೆ ಎಲ್ಲ ಹಾಕಿ ಬಿಟ್ಟು ಫೋಟೋ ನಮ್ಮ ಅಜ್ಜಿ ಮತ್ತು ನಮ್ಮ ತಾತಂದು ಫೋಟೋ ಇಟ್ಬಿಟ್ಟು ಏನೇನು ಅವ್ರಿಗೆ ಇಷ್ಟವಾದಂಥ ಸ್ವೀಟು, ಹಣ್ಣುಗಳು ಮತ್ತು ನಾವೇನು ಮಾಡಿರ್ತೀವಿ ಅಡುಗೆಗಳು ಎಲ್ಲ ಪ್ರತಿಯೊಂದು ಕೂಡ ಎಡೆಗೆ ಇಡ್ತಾರೆ. ನೋಡಿ, ಕಳಶಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ನಮ್ಮ ಅತ್ತೆ ಮತ್ತು ನಮ್ಮ ಅಪ್ಪ ಇಬ್ಬರು ಸೇರಿ ಮಾಡ್ಕೊತಾ ಇದ್ದಾರೆ. ಅಣ್ಣ ತಂಗಿ ಇಬ್ರು ಸೇರಿ ಮಾಡ್ತಾ ಇದ್ದಾರೆ. ಇವರು ನಮ್ಮ ಆಂಟಿ, ಅಂದರೆ ನಮ್ಮ ಅಪ್ಪ ಇದ್ದಾರಲ್ಲ ಅವರ ತಮ್ಮನ ಮಿಸ್ಸಸ್, ನಮ್ಮ ಚಿಕ್ಕಪ್ಪ ಅವರ ಮಿಸ್ಸಸ್ಸು. ಯಾವಾಗಲೂ ಅವರು ಪೂಜೆ ಮಾಡ್ತಾ ಇದ್ರು, ಅಂದರೆ ಪೂಜೆಗೆಲ್ಲ ರೆಡಿ ಮಾಡ್ತಾ ಇದ್ರು ನಮ್ಮ ಚಿಕ್ಕಪ್ಪ. ನೋಡಿ, ಇವರೇ ನಮ್ಮ ಅಜ್ಜಿ ಮತ್ತು ನಮ್ಮ ತಾತ. ಏನಪ್ಪ, ನಮ್ಮ ಚಿಕ್ಕಪ್ಪನೇ ಯಾವಾಗಲೂ ರೆಡಿ ಮಾಡ್ತಾ ಇದ್ರು. ಬಟ್ ಈ ಸಲ ಬೇಗ ಬೇಗ ಆಗಬೇಕಾಗಿತ್ತಲ್ಲ, ಅವರು ಏನೋ ಕೆಲ್ಸದ ಮೇಲೆ ಆಚೆ ಇದ್ರು ಅನ್ಸುತ್ತೆ, ಅದಕ್ಕೆ ನಮ್ಮ ಅಪ್ಪನೇ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ನಮ್ಮ ತಾತಂಗಿಂತ ನಮ್ಮ ಅಜ್ಜಿನ ಕಂಡ್ರೆ ನಮಗೆ ಎಲ್ಲರಿಗೂ ಇಷ್ಟ. ನಮ್ಮ ಅಜ್ಜಿ ಕಂಡ್ರೆ ಯಾಕೆ ಇಷ್ಟ ಅಂದರೆ ಅವರೊಂಥರ ಸ್ಟ್ರಾಂಗ್ ವುಮೆನ್ ಅಂತಲೇ ಹೇಳ್ಬೋದು. ತುಂಬ ಕಷ್ಟಪಟ್ಟಿದ್ದಾರೆ ಮತ್ತು ಅಷ್ಟು ಕೆಲಸ ಮಾಡ್ತಾಯಿದ್ರು ಗೊತ್ತಾ? ಎಷ್ಟು ಕೆಲಸ ಮಾಡ್ತಾಯಿದ್ರು ಅಂದರೆ ಒಬ್ಬ ಗಂಡಸು ಮಾಡೋಷ್ಟು ಕೆಲಸನ ಅವರೇ ಮಾಡ್ತಾಯಿದ್ರು. ಅಂದರೆ ನಮ್ಮ ಅಜ್ಜಿ ಹಸು, ಮೇಕೆ ಮತ್ತು ಕೋಳಿ ಎಲ್ಲನೂ ಸಾಕೊಂಡಿದ್ರು. ಮತ್ತು ಕೆಲ್ಸಕ್ಕೂ ಹೋಗ್ತಾಯಿದ್ರು ಅವರು, ಕೆಲ್ಸಕ್ಕೆ ಹೋಗ್ತಾಯಿದ್ರು. ಆಲ್ಮೋಸ್ಟ್ ನನಗೆ ಒಂದು 7ನೇ ಕ್ಲಾಸ್ ಓದ್ತಾ ಇದ್ದೆ, 7th standard ಓದ್ತಿದ್ದೆ ಅನಿಸುತ್ತೆ. ಅಲ್ಲಿವರೆಗೂ ಆಲ್ಮೋಸ್ಟು ಅವರು ಕೆಲ್ಸಕ್ಕೆ ಹೋಗ್ತಾ ಇದ್ರು. 7th standard ಇಲ್ವಾ 8th standard ಅಲ್ಲಿವರೆಗೂ ಕೆಲ್ಸಕ್ಕೆ ಹೋಗ್ತಾ ಇದ್ರು. ಆಮೇಲೆ ಕೆಲಸ ಬಿಟ್ಟಾದ್ಮೇಲೆ ಮತ್ತೆ ಅವರು ವ್ಯವಸಾಯ ಕೂಡ ಮಾಡ್ತಾ ಇದ್ರು. ತುಂಬ ಇಷ್ಟ ಮೊಮ್ಮಕ್ಳಿಗೆ ಅಂದ್ರೆ ಅಜ್ಜಿನೇ ಎಲ್ಲ ಇಷ್ಟ. ಇವನು ಮುದ್ದಿನ ಅಳಿಯ, ನನ್ನ ಅಳಿಯ, ಮುದ್ದು ಅಳಿಯ. ನೋಡಿ, ಎಲ್ಲ ಕೆಲಸ ಮಾಡೋದನ್ನ ನೋಡ್ತಾ ಇದ್ದಾನೆ. ನಾನು ಮಾಡ್ತೀನಿ ಅಂತ ಬರ್ತಾನೆ ಮುಂದಕ್ಕೆ.
ಮತ್ತೆ ಈ ಥರ ಎಲ್ಲ
ರೆಡಿ ಮಾಡ್ತಾ ಇದ್ದಾರೆ, ಎಲ್ಲ ರೆಡಿ ಮಾಡಿ ಇಡ್ತಾ ಇದ್ದಾರೆ. ನೋಡ್ಕೊ ಬನ್ನಿ ಯಾವ್ಯಾವ ರೀತಿ ಮಾಡ್ತಾರೆ ಅಂತ.
ಹಣ್ಣುಗಳೆಲ್ಲ ತೊಳೆದು ಇಟ್ಕೊಂಡಿದೀವಿ ಅಲ್ಲೆಲ್ಲ ಇಡಕ್ಕೆ. ನೀವೆಲ್ಲ ಯಾವ ರೀತಿ ಪೂಜೆ ಮಾಡ್ತೀರಾ ಅಂತ ಕಮೆಂಟ್ ಮೂಲಕ ತಿಳಿಸಿ. ನೀವು ಇದೇ ಥರ ಮಾಡ್ತೀರಾ ಪ್ರೊಸೀಜರು? ಕೆಲವರು ಸ್ವೀಟ್ ಮಾಡ್ತಾರೆ, ನಮ್ಮ ಕಡೆ ಸ್ವೀಟ್ ಏನಿಲ್ಲ, ನಮ್ಮ ಕಡೆ ಖಾರ ಮಾಡ್ತೀವಿ ನಾವು. ನಾವು ಖಾರ ಮಾಡ್ತೀವಿ, ಕಳಸ ಕೂಡ ಇಡ್ತೀವಿ. ಯಾರಾದರೂ ಹೆಂಗಸರು ಸತ್ತಿದ್ರೆ ಅದಕ್ಕೆ ಕಳಸ ಇಟ್ಟು ಮಾಡ್ತಾರೆ. ನಮ್ಮ ಅಪ್ಪ ಇದ್ದಾರಲ್ಲ, ಅವ್ರ ಅಜ್ಜಿ ತಾತಂಗೂ ಹೆಸ್ರು ಹೇಳಿ ಧೂಪ ಹಾಕೊಂತಾರೆ. ಆಮೇಲೆ ಈ 2 ವರ್ಷದಿಂದ ನಮ್ಮ ಅಜ್ಜಿ ತಾತಂಗೆ ಹಾಕ್ತಾ ಇದ್ದಾರೆ. ಮತ್ತೆ ನಿಮ್ಮ ಕಡೆ ಸ್ವೀಟ್ ಮಾಡ್ತೀರಾ, ಖಾರ ಮಾಡ್ತೀರಾ, ನಾನ್ ವೆಜ್ ಊಟನ ಹೇಳಿ. ಮತ್ತು ಬಟ್ಟೆ ಎಲ್ಲ ಇಡ್ತೀವಿ ನಾವು, ಹೊಸ ಬಟ್ಟೆ ತಂದು ಇಡ್ತೀವಿ. ಸೀರೆ, ಶರ್ಟ್ ಪೀಸ್, ಪ್ಯಾಂಟ್ ಪೀಸ್ ಆ ಥರ ಎಲ್ಲ ಬಟ್ಟೆ ತಂದು, ಹೊಸ ಬಟ್ಟೆನ ತಂದು ಇಡ್ತೀವಿ, ಕಳಶ ಇಡ್ತೀವಿ. ಈ ಥರ ಎಲ್ಲ ಪೂಜೆಗಳು ನಡೀತಾ ಇದೆ ನೋಡಿ. ಪೂಜೆ ಎಲ್ಲ ಆಯಿತು ನೋಡಿ. ನಾವು ನೋಡಿ
ನಮ್ಮ ಕಡೆ ಇದೆ.
ಇದೇ ಥರ ನಾವು ಪೂಜೆ ಮಾಡೋದು. ಮಾಡಿರೋದಂಥ ಎಲ್ಲ ಪ್ರತಿಯೊಂದು ಅಡುಗೆಗಳು ಇಡ್ತೀವಿ. ಅಂದರೆ ನಾವು ತಿನ್ನೋಕೆ ಮುಂಚೆನೇ ಎಲ್ಲ ಫಸ್ಟು ಎಡೆಗೆ ಇಟ್ಬಿಟ್ಟು ಆಮೇಲೆ ನಾವು ಟೇಸ್ಟ್ ಮಾಡೋದು. ಬಿಸಿ ಬಿಸಿ ಮುದ್ದೆ, ಅದಕ್ಕೋಸ್ಕರನೇ ಎಡೆಗೆ ಅಂತಲೇ ಫಸ್ಟ್ ಮುದ್ದೆ ಮಾಡ್ಕೊಟ್ಬಿಡ್ತೀವಿ. ಅನ್ನ ಕೂಡ ಅಷ್ಟೇ. ಆಮೇಲೆ ಸಾಂಬಾರೆಲ್ಲ ಆದಮೇಲೆ ಸ್ವಲ್ಪ ಬಟ್ಲಿಗೆ ಹಾಕಿ ಇಟ್ಟಿರ್ತೀವಿ, ಪೂಜೆ ಟೈಮಲ್ಲಿ ಕೊಡ್ತೀವಿ. ಇದು ಎಲ್ಲ ಎಡೆಗೆಲ್ಲ ಇಟ್ಟು ಪೂಜೆ ಎಲ್ಲ ಆದಮೇಲೆ ನಾವು ಟೇಸ್ಟ್ ಮಾಡೋದಾಗ್ಲಿ ಊಟ ಮಾಡೋದಾಗ್ಲಿ ಮಾಡೋದು. ಅದಕ್ಕೆ ಮುಂಚೆ ಯಾರೂ ತಿನ್ನಲ್ಲ. ನೋಡಿ, ತಾತ ಮೊಮ್ಮಗಳು ಇಬ್ರು ಸೇರಿ ಪೂಜೆ ಮಾಡ್ತಾವ್ರೆ. ಸ್ವೀಟ್ ಕೇಳ್ತಾವಳೆ ಪೂಜೆ ಎಲ್ಲ ಆದ್ಮೇಲೆ, ಸ್ವೀಟ್ ಎತ್ಕೊಂಡ್ಲ ತಾತ ಅಂತ ಕೇಳಿ ನೈಸಲ್ಲಿ ಎತ್ಕೊಂಡು, ನೈಸಲ್ಲಿ ಕೇಳ್ಬಿಟ್ಟು ಎತ್ಕೊಂಡು ಹೋಗ್ತಾಳೆ. ನೋಡ್, ಕೇಳ್ತಾವಳೆ ಅವಳು ಸ್ವೀಟ್ ಎತ್ಕೋತೀನಿ ಅಂತ ಪೂಜೆ ಎಲ್ಲ ಆದ್ಮೇಲೆ. ಇಬ್ರು ತಾತ ಮತ್ತೆ ಮೊಮ್ಮಗಳು ಸೇರಿ ಪೂಜೆ ಎಲ್ಲ ಮಾಡ್ತಾವ್ರೆ. ಆದ್ಮೇಲೆ ಪೂಜೆ ಹಾಕಕ್ ಮುಂಚೆನೆ ಆಗ್ಲೇ ಆಗೋಯ್ತು ಅವ್ರದ್ದು. ಒಂದೊಂದು ಸ್ವೀಟ್ ಎತ್ಕೊಂಡ್ ತಿನ್ಬಿಟ್ರು ಕಳ್ಳರು. ಆಮೇಲೆ ತಿರ್ಗಾ ಬಂದು ಇನ್ನೊಂದ್ ಸ್ವೀಟ್ ಕೊಡು ಅಂತ ಕೇಳ್ತಿದ್ಲು ಅವ್ರ ತಾತನ ಹತ್ರ. ಒಬ್ಬೊಬ್ರೆ ಇವಾಗ ಬಂದು ಪೂಜೆ ಎಲ್ಲ ಮಾಡ್ತಾವ್ರೆ.
ಇವರೆಲ್ಲ ನನ್ನ ತಂಗಿದಿರು, ಅವರು ಕೂಡ ಎಲ್ಲರೂ ಬಂದು, ಅವ್ರ ಮನೆ ಅಲ್ಲೇ ಇರೋದು, ಅವರು ಕೂಡ ಎಲ್ಲ ಬಂದು ಪೂಜೆ ಮಾಡಿ ಧೂಪ ಎಲ್ಲ ಹಾಕಿ, ಇಲ್ಲಿ ನೋಡ್ರಿ ಅಂದ್ರೆ ಎಲ್ಲಾರು ನಮಸ್ಕಾರ ಮಾಡ್ತಾವ್ರೆ. ನಾನು ಫೋನ್ ಇಟ್ಕೊಂಡು ವಿಡಿಯೋ ಮಾಡ್ಕೊಂಡು ಇಲ್ಲಿ ನೋಡ್ರಿ ಅಂತ ನಾನು ಅಂದ್ರೆ ಎಲ್ಲಾರು ನನಗೆ ನಮಸ್ಕಾರ ಮಾಡ್ಬಿಟ್ಟು ಹೋಗ್ತಾವ್ರೆ. ನಮ್ಮ ಮನೆಯವರು ಪೂಜೆ ಮಾಡ್ತಾವ್ರೆ. ನೋಡಿ, ನಾವೆಲ್ಲ ಪೂಜೆ ಮಾಡ್ತಾ ಇದೀವಿ. ನನ್ನ ಮಗಳು, ಚಿಕ್ಕ ಮಗಳು, ದೊಡ್ಡ ಮಗಳು ಎಲ್ಲರೂ. ಅವಳು ಬಂದು ಪೂಜೆ ಮಾಡ್ತಾವಳೆ, ನಮ್ಮ ಜೊತೆ ಕೂಡ ಸೇರ್ಕೊಂಡು ಪೂಜೆ ಮಾಡ್ತಾವಳೆ. ಅಷ್ಟೇ, ಧೂಪ ಹಾಕ್ಬೇಕು ಅನ್ನೋ ದೊಡ್ಡವರ ಆಶೀರ್ವಾದ ತಗೋಬೇಕು. ಧೂಪ ಹಾಕಿ ಅವ್ರ ಆಶೀರ್ವಾದ ನಾವು ಪಡ್ಕೋಬೇಕು. ನಾನು ಪೂಜೆ ಮಾಡಿ ಧೂಪ ಹಾಕ್ಬಿಟ್ಟು ಬಂದೆ. ಹೇಗಿದೆ ವಿಡಿಯೋ, ಹೇಗೆ ಬರ್ತಾ ಇದೆ ವಿಡಿಯೋಸ್ ಅಂತ ಹೇಳಿ ಕಮೆಂಟ್ ಮಾಡಿ. ನೀವು ಇದೇ ಥರ ಪೂಜೆ ಮಾಡ್ತೀರಾ, ನೀವು ಯಾವ ಥರ ಸ್ವೀಟ್ ಮಾಡ್ತೀರಾ ಇಲ್ಲ ನಾನ್ ವೆಜ್ ಅಡುಗೆ ಮಾಡ್ತೀರಾ ಅಂತ ಹೇಳಿ ಕಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ, ಶಾರ್ಟ್ ವಿಡಿಯೋ. ಇವರು ನಮ್ಮ ತಮ್ಮ ಮತ್ತು ಅವ್ರ ಮಿಸ್ಸಸ್ಸು, ಅವರು ಪೂಜೆ ಮಾಡಿ ಇವಾಗ ಎಲ್ಲರೂ ಹೋಗಿ ಊಟ ಮಾಡ್ತೀವಿ. ಯಾಕಂದರೆ ಮಧ್ಯಾಹ್ನ ಫುಲ್ಲು ಊಟ ಮಾಡಿಲ್ಲ, ಎಲ್ಲರೂ ಹೊಟ್ಟೆ ಹಸ್ಕೊಂಡಿದ್ರು. ಅದೇ ಅಡುಗೆ ಕೆಲಸನೇ ಆಗ್ತಿತ್ತು ಅಲ್ವಾ, ಅದಕ್ಕೆ ಇವಾಗೆಲ್ಲ ಕೆಲಸ ಮುಗೀತು, ಪೂಜೆ ಎಲ್ಲ ಮುಗೀತು. ಇವಾಗ ಏನಿದ್ರು ನೆಕ್ಸ್ಟ್ ಊಟ ಮಾಡೋದೇ ಕೆಲಸ. ಇವರು ನಮ್ಮ ಚಿಕ್ಕತ್ತೆ, ಅವ್ರು ಲಾಸ್ಟಲ್ಲಿ ಪೂಜೆ ಮಾಡ್ತಾವ್ರೆ. ಇಬ್ರು ಹೆಣ್ಮಕ್ಳು, ನಮ್ಮ ಅಪ್ಪ ಅವರ ತಂಗಿದಿರು ಇಬ್ರು. ಇವರು ಚಿಕ್ಕತ್ತೆ, ಇವರು ನಮ್ಮ ಚಿಕ್ಕಪ್ಪನ ಮಗಳು. ಅವಾಗೆ ಅಲ್ಲೆಲ್ಲ ಪೂಜೆಗೆ ರೆಡಿ ಮಾಡ್ತಿದ್ರಲ್ಲ ನಮ್ಮ ಆಂಟಿ ಅಂತ ಹೇಳಿದ್ನಲ್ಲ, ಅವ್ರ ಮಗಳು. ಮತ್ತೆ ಎಲ್ಲಾರ್ದು ಆಯಿತು. ಒಬ್ಬೊಬ್ರೆ ಒಬ್ಬೊಬ್ರೆ ಬಂದು ಪೂಜೆ ಎಲ್ಲ ಮಾಡಿ ಧೂಪ ಎಲ್ಲ ಹಾಕಿ ಹೋಗ್ತಾರೆ. ನೆಕ್ಸ್ಟ್ ಇವಾಗ ಊಟ ನೋಡಿ, ಎಲ್ಲರೂ ಊಟ ಮಾಡ್ತಾ ಇದ್ದಾರೆ. ಆಲ್ಮೋಸ್ಟ್ 4:30 ಆಗೋಗ್ಬಿಟ್ಟಿತ್ತು. ಊಟ ಎಲ್ಲ ಮುಗೀತು, ಎಲ್ಲ ಸೂಪರ್ ಆಗಿತ್ತು. ಅಡುಗೆ ಮಾತ್ರ ತುಂಬ ಚೆನ್ನಾಗಿತ್ತು ಎಲ್ಲನೂ. ನಾವು ಕೂಡ 4:30 ಅಷ್ಟ್ರಲ್ಲಿ ಊಟ ಮಾಡ್ದೋ. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ.
ಎಲ್ಲರೂ ಫುಲ್ ವಾಚ್ ಮಾಡಿ, ವಿಡಿಯೋ ಫುಲ್ ವಾಚ್ ಮಾಡಿ, ಹೇಗಿದೆ ಅಂತ ಕಮೆಂಟ್ ಮಾಡಿ. ಹಾಗೆ ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಫುಲ್ ನೋಡಿ ಸಪೋರ್ಟ್ ಮಾಡಿ. ಇದೇ ಥರ ಸಪೋರ್ಟ್ ಕೊಡಿ ಮತ್ತು ಕಮೆಂಟ್ಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Take care, bye.